ಆತ್ಮೀಯರೇ, ನಾನು ನಿಮಗೆ ಈಗ ಪರಿಚಯ ಮಾಡಿಕೊಡ್ತಾ ಇರೋದು ಎಂ ಆರ್ ರಾಮಯ್ಯ ಅಂತ ಅಂದ್ಬಿಟ್ಟು. ಇವರು ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಸಂತೆಬಾಚಳ್ಳಿಯ ಪಕ್ಕದಲ್ಲಿರುವ ದೊಡ್ಡಕ್ಯಾತ್ನಳ್ಳಿ ಗ್ರಾಮದವರು. ಇವರು ಸಾವಿರದ ಒಂಬೈನೂರ ಹನ್ನೆರಡರಂದು ಜನಿಸ್ತಾರೆ. ಇವರು ಮೈಸೂರಿನಲ್ಲಿ ವಿದ್ಯಾಭ್ಯಾಸ ಆಗುತ್ತೆ. ಹಾಗೆ ಸಾವಿರದ ಒಂಬೈನೂರ ಮೂವತ್ತಾರು ಹೈಸ್ಕೂಲು ಪ್ರೌಢಶಾಲೆ ಶಿಕ್ಷಕರಾಗಿ ನೇಮಕ ಆಗ್ತಾರೆ. ಅದಾದ ನಂತರ ಶಾಲಾ ಪರೀಕ್ಷಕರಾಗಿ, ಅಂದರೆ ಶಿಕ್ಷಣ ಸಂಯೋಜಕರಾಗಿ ಅವರು ಸುಮಾರು ಚನ್ನರಾಯಪಟ್ಟಣ, ಮಂಡ್ಯ, ಬೆಂಗಳೂರು ಹೀಗೆ ಅನೇಕ ಕಡೆ ಕೆಲಸವನ್ನು ಮಾಡ್ತಾರೆ. ಇವರಿಗೆ ಐವತ್ತೇಳನೇ ವಯಸ್ಸಿನಲ್ಲಿ ಇದ್ದಕ್ಕಿದ್ದಾಗೆ ಕಣ್ಣು ಕಳ್ಕೊಬಿಡ್ತಾರೆ, ಅಂದರೆ ಕುರುಡರಾಗ್ತಾರೆ. ಅರವತ್ತನೇ ವಯಸ್ಸಿನಲ್ಲಿ ಇವರು ಅಂದ ಬ್ರೈಲ್ ಲಿಪಿಯನ್ನು ಅಧ್ಯಯನ ಮಾಡೋದಕ್ಕೆ ವೈಟ್ ಫೀಲ್ಡಲ್ಲಿ, ವೈಟ್ ಫೀಲ್ಡ್ ಬ್ಯಾಂಗ್ಳೂರಿನ ಬಹಳ ದೂರ ಇರುವ ಪ್ರದೇಶಕ್ಕೆ ಹೋಗಿ ಆ ವಯಸ್ಸಿನಲ್ಲಿ ಆ ಬ್ರೈಲ್ ಲಿಪಿಯನ್ನು ಅಧ್ಯಯನ ಮಾಡ್ತಾರೆ. ಅವರು ಒಂದು ಕಡೆ ಹೇಳ್ತಾರೆ, ನಾನು ಕಣ್ಣು ಕಳ್ಕೊಂಡಿದ್ದು ಅಂಧರಿಗೆ ನಾನೇನಾದರೂ ಮಾಡಬೇಕು ಅನ್ನುವ ಹಂಬಲ ನನಗಾಯಿತು, ಅಂಧರ ಕಷ್ಟ ನನಗೆ ಗೊತ್ತಾಯಿತು ಅಂತ. ಅನೇಕ ಅಂಧರಿಗೋಸ್ಕರ ಸರ್ಕಾರ ಇವರಿಗೆ ಕೆಲವು ಪುಸ್ತಕಗಳನ್ನ ಮಕ್ಕಳಿಗೋಸ್ಕರ ಪುಸ್ತಕ ಬರೆಯೋದಕ್ಕೆ ನೇಮಿಸ್ತಾರೆ. ನಂತರ ಅನೇಕ ಕೃತಿಗಳನ್ನ ಬರೀತಾರೆ. ಹೆಲನ್ ಕೆಲ್ಲರ್ ಅನ್ನುವಂತಹ ಮಹಾನ್ ವ್ಯಕ್ತಿ ಇವರು ಆರಾಧಕರಾಗ್ತಾರೆ ಅವರು ಅವರ ಮೇಲೆ. ಅವರ ಬಗ್ಗೆಯೂ ಕೂಡ ಇವರೊಂದು ಪುಸ್ತಕವನ್ನು ಬರೀತಾರೆ. ಇವರನ್ನು ಕರ್ನಾಟಕದ ಲೂಯಿ ಬ್ರೈಲ್ ಅಂತ ಕೂಡ ಕರೀತಾರೆ. ಅಂದರೆ ಅಂಧ ಮಕ್ಕಳಿಗೆ ಆಶಾಕಿರಣ ಆಗ್ತಾರೆ, ಅಂಧ ಮಕ್ಕಳಿಗೋಸ್ಕರ ಕಟ್ಟಡವನ್ನು ಕಟ್ತಾರೆ. ನೋಡಿ, ನಮ್ಮ ತಾಲೂಕಿನವರಾದ ರಾಮಯ್ಯನವರು ಏನೆಲ್ಲ ಕೆಲಸವನ್ನು ಮಾಡಿದ್ದಾರೆ, ಅವರ ಸಾಧನೆ ಅನನ್ಯ ಅಲ್ವೇನು? ಅರವತ್ತನೇ ವಯಸ್ಸಿನಲ್ಲಿ ಬ್ರೈಲ್ ಲಿಪಿಯನ್ನು ಕಲಿತು ಅಧ್ಯಯನವನ್ನು ಮಾಡಿ ಆ ಪುಟ್ಟ ಮಕ್ಕಳ, ಅಂಧ ಮಕ್ಕಳುಗಳಿಗೆ ಭಾಷಾಂತರವನ್ನು ಮಾಡುವಂತಹ ಅದ್ಭುತವಾದ ಕಾರ್ಯ ಮಾಡಿದಂತಹ ರಾಮಯ್ಯನವರಿಗೆ ನನ್ನದೊಂದು ಅನಂತ ನಮಸ್ಕಾರಗಳು.